ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಮಲ್ಬೆರಿ ಗಿಡದ ಬಗ್ಗೆ ಇವತ್ತು ಅದನ್ನು ಹೆಂಗೆ ಬೆಳಿಬೋದು, ಎಷ್ಟು ಬೇಗ ಇದರಲ್ಲಿ ಹಣ್ಣನ್ನು ತೆಗಿಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇನ್ನೂ ಇಷ್ಟ ಆಯಿತು ಅಂತ ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲನೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಮಲ್ಬೆರಿ ಗಿಡ ತುಂಬ ಚಿಕ್ಕ ಗಿಡ. ಅಂದರೆ ಇದು ಅಮ್ಮಮ್ಮ ಅಂದರೆ ಒಂದು 2.5 ಅಡಿಯಷ್ಟು ಇದೆ ಗಿಡ. ನಾನು ಇದನ್ನು ಒಂದು 20 ಲೀಟ್ರು ಪೇಂಟ್ ಬಕೆಟಲ್ಲಿ ಇದನ್ನು ನೆಟ್ಟಿದ್ದೀನಿ ಸ್ನೇಹಿತರೆ. ನಾನು ಇದು ಆಗಲೇ ನಾನು ಇದು ಮೂರನೇ ಸಲ ಹಣ್ಣನ್ನು ತೆಗಿತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಹಣ್ಣಾಗಿದ್ದಾವೆ ಮತ್ತು ಎಷ್ಟು ಕಲರ್ ಬಂದಿದೆ ಅಂತ ಅನ್ನಂಗೆ ನೋಡ್ಬೋದು. ಈ ಗಿಡನ ಬೆಳೆಸೋದು ಹೆಂಗಪ್ಪ ಅಂತಂದರೆ, ಇದಕ್ಕೇನು ಗೊಬ್ಬರ ಎಲ್ಲ ಏನು ಬೇಕಾಗಿಲ್ಲ, ಜೊತೆಗೆ ಕೇರ್ ಏನು ಮಾಡೋದು ಬೇಕಾಗಿಲ್ಲ. ಇದಕ್ಕೆ ನಮ್ಮ ಹಳ್ಳಿ ಕಡೆ ಇದು ಹಿಪ್ಪನೇರಳೆ ಹಣ್ಣು ಅಂತ ಹೇಳ್ತೀವಿ. ಇದನ್ನು ಇವಾಗ ಡಾಕ್ಟ್ರುಗಳೇ ಹೇಳ್ತಾರೆ, ಇದನ್ನು ತಿನ್ನಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ನನಗೆ ಡಾಕ್ಟರ್ಸ್ಗಳು ಹೇಳ್ತಾರೆ ಇವಾಗ. ಹಂಗಾಗಿ ಈಗ ಸುಮಾರು ಜನ ಟೆರೆಸ್ನಲ್ಲಿ ಇದನ್ನು ಬೆಳೀತಾ ಇರೋಂಥದ್ದನ್ನು ನಾವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ ಈ ಹಣ್ಣು ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಟೆರೆಸ್ ಗಾರ್ಡನು ಜೊತೆಗೆ ಮನೆ ಹತ್ರ ಸ್ವಲ್ಪ ಜಾಗ ಇದ್ರೂ ಕೂಡ ಈ ಒಂದು ಸಣ್ಣದಾಗಿ ಒಂದು ಕಡ್ಡಿನ ಇಟ್ಕೊಂಡ್ರೂ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಇವೆಲ್ಲ ಏನೂ ಬೇಕಾಗಿಲ್ಲ. ಇದಕ್ಕೇನಪ್ಪ ಅಂತ ಅಂದರೆ ದಿನ ಬಿಟ್ಟು ದಿನ ನಾವು ನೀರನ್ನು ಕೊಡಬೇಕಾಗತ್ತೆ. ಮತ್ತು ಮಣ್ಣನ್ನು 15 ದಿವ್ಸಕ್ಕೊಂದ್ಸಲ, ವಾರಕ್ಕೊಂದ್ಸಲನೋ 10 ದಿವ್ಸಕ್ಕೊಂದ್ಸಲನೋ ಯಾವತ್ತಾದರೂ ಸರಿ ಈ ಮಣ್ಣನ್ನು ಫುಲ್ಲು ಎಲ್ಲ ಕೆದಕಬೇಕು. ಕೆದಕಿ ಮಣ್ಣು ಲೂಸ್ ಮಾಡಬೇಕು. ಮತ್ತು ದಿನ ಬಿಟ್ಟು ದಿನ ನೀರನ್ನು ಕೊಟ್ಟರೆ ಸಾಕು, ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಒಂದು ಗಿಡ. ಇಲ್ಲಿ ನೋಡ್ಬೋದು ಇವಾಗ ಒಂದಷ್ಟು ಹಣ್ಣುಗಳಿದ್ದಾವೆ, ನಾನು ಹಾರ್ವೆಸ್ಟ್ ಮಾಡ್ತೀನಿ ಇದನ್ನು. ಬೆಳಗ್ಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅಮೂಲ್ಯ ಹೇಳೋಗಿದ್ದಾಳೆ, ಎಲ್ಲನೂ ಹಾರ್ವೆಸ್ಟ್ ಮಾಡಿಡಿ, ನೀವು ತಿನ್ನಬೇಡಿ, ನನಗೆ ಬೇಕು ಅಷ್ಟು ಹಣ್ಣು ಅಂತ. ತಿಂತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಒಂಥರ ಚಾಕ್ಲೇಟ್ ಫ್ಲೇವರ್ ಇರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಅನ್ನಂಗೆ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ಒಂದೊಂದು ಹಣ್ಣು ಕೂಡ ಏನು ಸೈಜ್ ಇದೆ ನೋಡಿ, ಕೀಳ್ತೀನಿ ತೋರಿಸ್ತೀನಿ ನಿಮಗೆ ನಾನು. ನೋಡಿ ಸೈಜ್ ನೋಡಿ ಹಣ್ಣು, ಇದಿಷ್ಟು ಕಿತ್ಬಿಟ್ಟು ತೋರಿಸ್ತೀನಿ ತಡೀರಿ. ಈಗ ನೋಡಿ ಇಷ್ಟು ಹಣ್ಣು ಹಾರ್ವೆಸ್ಟ್ ಮಾಡಿದ್ದೀನಿ. ಒಂದೊಂದು ಸೈಜ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಸ್ನೇಹಿತರೆ. ಈಗ ಇಲ್ಲಿ ಹಣ್ಣುಗಳಾಗಿರೋದನ್ನು ನೀವು ನೋಡ್ಬೋದು ಇಲ್ಲಿ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಈ ಸಲ ಈ ಫುಲ್ ಇದು ಇನ್ನೊಂದು 2-3 ದಿವಸದಲ್ಲಿ ಇರೋವಷ್ಟು ಕೂಡ ಹಣ್ಣಾಗ್ತವೆ. ಜೊತೆಗೆ ಈಗ ನನಗೆ ಇಷ್ಟು ಹಣ್ಣುಗಳು ಸಿಕ್ಕಿದ್ದಾವೆ ಸ್ನೇಹಿತರೆ. ಈಗ ಇದನ್ನು ನಾನು ಏನು ಮಾಡ್ತೀನಿ ಅಂತಂದರೆ, ಇದನ್ನು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ಹೇಳ್ಕೊಡ್ತೀನಿ ಇವತ್ತು. ಇಲ್ಲಿ ನೋಡಿ, ಇದು ಹಳೇ ಕಡ್ಡಿ ನಾನು ಕಟ್ ಮಾಡಿರೋಂಥದ್ದು. ಅದರಲ್ಲೇ ಹೊಸ ಬ್ರಾಂಚಸ್ ಬಂದಿದೆ. ಹೊಸ ಬ್ರಾಂಚಸಲ್ಲಿ ಫ್ಲವರ್ ಆಗಿ ಹಣ್ಣಾಗಿರುವಂಥದ್ದನ್ನು ನೀವು ನೋಡ್ಬೋದು. ನಾನು ಆಗಲೇ ಇದನ್ನು ಒಂದು 3 ಟೈಮ್ಸು ನಾನು ಕಟ್ ಮಾಡಿರುವಂಥದ್ದು. ಈಗ ನೋಡಿ, ಇಲ್ಲಿ ಕಾಣಿಸುತ್ತೆ ನೋಡಿ ಹೆಂಗೆ ಕಟ್ ಮಾಡಿದ್ದೀನಿ ಅಂತ. ಈಗ ಅಲ್ಲಿ ಕಟ್ ಮಾಡಿದ್ದೀನಿ, ಅದ್ರ ಪಕ್ಕನೇ ಹೊಸ ಬ್ರಾಂಚಸ್ ಬಂದು ಹಣ್ಣಾಗಿರೋಂಥದ್ದು. ಇಲ್ಲೂ ನೋಡಿ, ಇದು ಅದೇ ರೀತಿ ಇದೆ. ಈಗ ನಾನು ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂದರೆ, ಈಗ ಇಲ್ಲಿ ತನಕ ಇದು ಹಣ್ಣು ಸ್ಟಾಪ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ತನಕ ಹಣ್ಣು ಸ್ಟಾಪ್ ಆಗಿದೆ. ಈಗ ಇದ್ರ ಮೇಲ್ಗಡೆ ಇಲ್ಲ ನೋಡಿ, ಫ್ಲವರು ಇಲ್ಲ, ಹಣ್ಣು ಇಲ್ಲ, ಏನೂ ಇಲ್ಲ, ಬರೀ ಸೊಪ್ಪಷ್ಟೇ ಬೆಳ್ಕೊಂಡಿದೆ. ಇಲ್ಲೂ ಅಷ್ಟೇ ನೋಡಿ. ಈಗ ಇದನ್ನು ಏನು ಮಾಡ್ತೀನಿ ನಾನು ಅಂತಂದರೆ, ಇದನ್ನು ಇಲ್ಲಿಗೆ ಕಟ್ ಮಾಡ್ತೀನಿ ನಾನು. ಈ ಹಣ್ಣು ಬಂದಿದೆಯಲ್ಲ, ಇದಕ್ಕೆ ಕರೆಕ್ಟಾಗಿ ಇಲ್ಲಿ ಬರಬೇಕಿಲ್ಲಿ, ಇಲ್ಲಿ ಕಟ್ ಮಾಡ್ತೀನಿ. ಇದು ವೇಸ್ಟ್, ಇದೇನಕ್ಕೂ ಪ್ರಯೋಜನ ಇಲ್ಲ. ಈ ಸೊಪ್ಪನ್ನು ಬೇಕಿದ್ರೆ ನಾವು ಗಿಡಕ್ಕೆ ಒಣಗಿಸಿ ಗೊಬ್ಬರ ಮಾಡ್ಕೊಳ್ಬಹುದು. ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ, ಇಲ್ಲಿಗೆ ಫ್ಲವರ್ ಬಿಟ್ಟು ಹಣ್ಣಾಗಿ ಲಾಸ್ಟ್ ಆಗಿದೆ. ಮತ್ತು ಅಲ್ಲಿ ಹೊಸ ಬ್ರಾಂಚಸ್ ಬರ್ತಿದೆ, ನೋಡ್ಬೋದು ನೀವು. ಈಗ ಏನು ಮಾಡ್ತೀನಿ ನಾನು, ಇಲ್ಲಿಗೆ ಕಟ್ ಮಾಡ್ತೀನಿ, ಇಲ್ಲಿಗೆ ಕಟ್ ಮಾಡ್ತೀನಿ. ಇಲ್ಲಿ ಕಟ್ ಮಾಡಿದಾಗ ಏನಾಗುತ್ತೆ, ಇಲ್ಲೇ ಹೊಸ ಬ್ರಾಂಚಸ್ ಬರುತ್ತೆ, ಜೊತೆಗೆ ಗಿಡ ಹೈಟ್ ಆಗುತ್ತೆ, ಹಣ್ಣುಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲೂ ಹಂಗೆ ಮಾಡ್ತೀನಿ ನೋಡಿ. ಇದು ಪೂರ್ತಿ ಇದಿಷ್ಟು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಲ್ಲಿ ಹೊಸ ಬ್ರಾಂಚಸ್ ಬರ್ತಿದೆ, ಎಲ್ಲಿ ಎಂಡಾಗಿದೆ ಹಣ್ಣು, ಅಲ್ಲಿ ನೋಡಿಕೊಂಡು ನಾವು ಇಲ್ಲಿಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲೂ ಒಂದು ಹಾಕಿದ್ದೀನಿ, ಸೇಮ್ ಇದ್ರದ್ದೇ ಕಡ್ಡಿ ಇಲ್ಲಿ ನೆಟ್ಟಿರುವಂಥದ್ದು. ಇದನ್ನು ಕೂಡ ಕಟ್ ಮಾಡಬೇಕು ಇವಾಗ ನಾನು. ನೆಕ್ಸ್ಟ್ ಇದನ್ನು ಕಟ್ ಮಾಡಬೇಕಾದ್ರೆ ಇದನ್ನು ಕಟ್ ಮಾಡೋಣ ಅಂತ ಅಂದ್ಕೊಂಡು ಹಂಗೆ ಬಿಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ, ಇನ್ನೂ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ಗಾರ್ಡನ್ ವಿಡಿಯೋ ನಿಮ್ಗೆ ಏನಾದರೂ ಒಂಚೂರಾದರೂ ಮೋಟಿವೇಶನ್ ಕೊಡ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.